ಸ್ನೇಹಿತರೆ, ಮಾತಿನ ಮಾಲಿನ್ಯ ಪಾಠದ ಲೇಖಕರ ಪರಿಚಯವನ್ನು ನೋಡೋಣ. ಅದರ ಜೊತೆಗೆ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಲೇಖಕರ ಪರಿಚಯ ಆರೋಗದ್ದೆ ಮಾನಪ್ಪ ನಾಯಕ, ಹಾ.ಮಾ.ನಾಯಕ ಅಂತ ಕರಿತೀವಿ. ಶಿವಮೊಗ್ಗದವರು ಇವರು. 1931ರಿಂದ 2000ದವರೆಗೆ ಬದುಕಿರ್ತಾರೆ. ಸೊ ಕನ್ನಡದ ಖ್ಯಾತ ಅಂಕಣಕಾರ, ಭಾಷಾ ತಜ್ಞ, ಅದೇ ರೀತಿ ಜಾನಪದ ವಿದ್ವಾಂಸ, ಅಂಕಣ ಬರಹಗಳನ್ನು ಕೂಡ ಇವರು ಬರೆದಿದ್ದಾರೆ. ಆಮನ ಅಂತ ಕೂಡ ಇವರನ್ನ ಕರೀತಾರೆ. ಸ್ನೇಹಿತರೆ, ಅವ್ರ ಬಗ್ಗೆ, ಕೃತಿಗಳ ಬಗ್ಗೆ ಪರಿಚಯವನ್ನು ಕೊಟ್ಟಿದ್ದೀನಿ. ಮತ್ತೆ ಇಲ್ಲಿ ಪ್ರಶ್ನೆಗಳು ನೋಡ್ತಾ ಹೋಗೋಣ. ಸ್ನೇಹಿತರೆ, ಇಲ್ಲಿ 4 ಪ್ರಶ್ನೆಗಳು ಕೊಟ್ಟಿದ್ದಾರೆ. ಮಾತಿನ ಮೌಲ್ಯ ಕಳೆದು ಹೋಗುವುದು ಹೇಗೆ, ಅದೇ ರೀತಿ ಪುಣ್ಯಕೋಟೆ ಹಸುವಿನ ಮಾತಿನ ಮೌಲ್ಯವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಮಾತು ಬೇಸರವಾಗಿದೆ ಈ ಒಂದು ಮಾತಿನ ಬಗ್ಗೆ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸೊ ಪರಿಸರ ಮಾಲಿನ್ಯವನ್ನು ತಡೆಯುವಂತ ಮಾತಿನ ಮಾಲಿನ್ಯ ತಡೆಯೋದಕ್ಕೆ ಸಾಧ್ಯವೇ ಅಂತೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಸೊ ಒಟ್ಟಾರೆ 4 ಪ್ರಶ್ನೆಗಳಿದೆ. 4 ಪ್ರಶ್ನೆಗಳಿಗೂ ಕೂಡ ನಾವಿಲ್ಲಿ ಆನ್ಸರ್ ಅನ್ನು ಕೊಡ್ತಾ ಹೋಗಿದ್ದೀವಿ ಒಂದೊಂದೇ ಪ್ರಶ್ನೆಗೆ. ನೋಡಿ, ಇಲ್ಲಿ ಮೊದಲನೇ ಪ್ರಶ್ನೆಗೆ ಮಾತಿನ ಮೌಲ್ಯ ಕಳೆದು ಹೋಗುವುದು ಹೇಗೆ ಅನ್ನೋದಕ್ಕೆ ಪಾಯಿಂಟ್ ವೈಸು ಪಾಯಿಂಟ್ಸ್ ಕೊಟ್ಟಿದ್ದೀನಿ, 4 ಪ್ರಮುಖ ಪಾಯಿಂಟ್ಸ್ ಕೊಟ್ಟಿದ್ದೀನಿ. ಆಮೇಲೆ ಅದಕ್ಕೆ ಎಕ್ಸ್ಪ್ಲನೇಷನ್ ಕೂಡ ಇಲ್ಲಿ ಕೊಡಲಾಗಿದೆ. ಸೊ ಆ ಎಕ್ಸ್ಪ್ಲನೇಷನ್ನು ಪಾಯಿಂಟ್ಸನ್ನು ನೀವು ಬರೆದು, ಅಂದರೆ ಪಾಯಿಂಟ್ಸ್ಗೆ ನೀವು ಎಕ್ಸ್ಪ್ಲನೇಷನ್ ಬರೀಬೋದು, ಆ ಕೆಳಗಡೆ ಇರುವಂಥ ಎಕ್ಸ್ಪ್ಲನೇಷನ್ನು ಅಷ್ಟು ವಿಚಾರಗಳನ್ನ ಬರೆದ್ರೆ ಆಯಿತು. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಪುಣ್ಯಕೋಟಿ ಹಸುವಿನ ಮಾತಿನ ಮೌಲ್ಯವನ್ನು ಗುರುತಿಸಿ, ಅದಕ್ಕೂ ಕೂಡ ಕೊಟ್ಟಿದ್ದೀವಿ. ಗೋವಿನ ಹಾಡಿನಲ್ಲಿ ಬರುವಂಥ ಪುಣ್ಯಕೋಟಿ ಕಥೆಯ ವಿಚಾರವನ್ನು ಕೂಡ ನಾವು ಆ ಹಸು ಯಾವ ರೀತಿ ಹುಲಿಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ತು ಅನ್ನೋದ್ರ ಬಗ್ಗೆ ಕೊಟ್ಟಿದ್ದೀವಿ. ಮಾತಿನ ಮೌಲ್ಯ ಅಲ್ಲಿ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ ಸ್ನೇಹಿತರೆ, ಅದು ಕೂಡ ಆನ್ಸರ್ ಆಗಿರುತ್ತೆ ಎರಡನೇದಕ್ಕೆ. ಇನ್ನು ನೆಕ್ಸ್ಟ್, ಮಾತು ಬೇಸರವಾಗಿದೆ ಈ ವಾಕ್ಯದ ಅರ್ಥ ಸ್ವಾರಸ್ಯ ಬರೆಯಿರಿ ಅಂತೇಳಿ ಮೂರನೇ ಪ್ರಶ್ನೆ ಇದೆ. ಮೂರನೇ ಪ್ರಶ್ನೆಗೆ ಕೂಡ ನಾವಿಲ್ಲಿ ಆನ್ಸರ್ ಅನ್ನ ಕೊಟ್ಟಿದ್ದೀವಿ. ಜಸ್ಟ್ ನೀವು ಈ ಆನ್ಸರ್ ಅನ್ನ ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ನಿಮ್ಮ ಎಕ್ಸಾಮ್ನಲ್ಲಿ ಬರೆದ್ರೆ ಖಂಡಿತ ನಿಮಗೆ ಯೂಸ್ ಆಗ್ಬೋದು ಅಂತೇಳಿ ಅನ್ಕೊಂಡು ನಾವೇ ಓನಾಗಿ ಒಂದು ಆನ್ಸರನ್ನ ಮಕ್ಕಳಿಗೆ ಯೂಸ್ ಆಗಲಿ ಅಂತೇಳಿ ಕೊಟ್ಟುವಂಥ ಪ್ರಯತ್ನ ಮಾಡಿದ್ದೀವಿ. ಸೊ ಇದು ಕೊನೆ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಪರಿಸರ ಮಾಲಿನ್ಯ ಯಾವ ರೀತಿ ತಡೆಯೋಕ್ಕಾಗುತ್ತೋ ಹಂಗೆ ಮಾತಿನ ಮಾಲಿನ್ಯ ತಡೆಯೋಕ್ಕಾಗುತ್ತಾ ಅಂತೇಳಿ ಪ್ರಶ್ನೆ ಇರುವಂಥದ್ದು. ಸೊ ಈ ಪ್ರಶ್ನೆಗೂ ಕೂಡ ಸಿಂಪಲ್ ಆಗಿ ನಾವೇ ಒಂದಿಷ್ಟು ಉತ್ತರವನ್ನು ಕೊಟ್ಟಿದ್ದೀವಿ. ಸೊ ಈ ಉತ್ತರವನ್ನು ಕೂಡ ನೀವು ಬರ್ಕೊಂಡು ಹೋಗಿ ನೀವು ನಿಮ್ಮ ಪರೀಕ್ಷೆಯಲ್ಲಿ ಬರೆದು ಪಾಸಾಗಿ ಅಂತ ಹೇಳ್ತಾ ಇಂಥದ್ದೇ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ Karnataka.